ಮಲೆನಾಡಿನ ಅತಿ ದೊಡ್ಡ ಗ್ರಾನೈಟ್ ಮತ್ತು ಟೈಲ್ಸ್ ಸಂಸ್ಥೆ ಅನ್ನಪೂರ್ಣೇಶ್ವರಿ ಗ್ರಾನೈಟ್ ಮತ್ತು ಟೈಲ್ಸ್ ನೂತನವಾಗಿ ಮನೆ ನಿರ್ಮಿಸುವವರ ಮೊದಲ ಆಯ್ಕೆಯಾಗಿದೆ. ಇಲ್ಲಿ ಗ್ರಾಹಕರ ಅಭಿರುಚಿಗೆ ತಕ್ಕಂತೆ ಎಲ್ಲಾ ರೀತಿಯ ಗ್ರಾನೈಟ್, ಟೈಲ್ಸ್, ಸ್ಯಾನಿಟರಿ ಐಟಂಗಳು ಲಭ್ಯವಿದೆ. ಸುರೇಶ್ ಕಣಗಲ್ ಅವರ ಸಾರಥ್ಯದಲ್ಲಿ ಅನ್ನಪೂರ್ಣೇಶ್ವರಿ ಗ್ರಾನೈಟ್ ಮತ್ತು ಟೈಲ್ಸ್ ಸಂಸ್ಥೆ ಯಶಸ್ವಿಯಾಗಿ 20 ವರ್ಷಗಳನ್ನು ಪೂರೈಸಿದ್ದು, ಈಗ ಸಂಸ್ಥೆ ಮತ್ತೊಂದು ಮಹತ್ವದ ಹೆಜ್ಜೆ ಇಟ್ಟಿದ್ದು, ಕಜಾರಿಯಾ ಎಕ್ಸ್ಕ್ಲೂಸಿವ್ ಶೋರೂಮ್ ಮತ್ತು ಹಿಂಡ್ವೇರ್ ಇಟಾಲಿಯನ್ ಕಲೆಕ್ಷನ್ ಶೋರೂಮ್ ಶುಭಾರಂಭಗೊಂಡಿದೆ. ಅವಧೂತ ಗೌರಿಗದ್ದೆಯ ವಿನಯ್ ಗುರೂಜಿ ಅವರ ಅಮೃತ ಹಸ್ತದಿಂದ ನೂತನ ಕಜಾರಿಯಾ ಎಕ್ಸ್ಕ್ಲೂಸಿವ್ ಶೋರೂಮ್ ಕೊಪ್ಪದ ಮೇಲಿನ ಪೇಟೆಯಲ್ಲಿ ಲೋಕಾರ್ಪಣೆಯಾಗಿದೆ. ಕಜಾರಿಯಾ ಟೈಲ್ಸ್ ಉತ್ತಮ ಗುಣಮಟ್ಟದ್ದಾಗಿದ್ದು, ವಿಶ್ವದಲ್ಲಿ 7ನೇ ಸ್ಥಾನ ಹೊಂದಿದ್ದು, ಏಷ್ಯಾ ಖಂಡದಲ್ಲಿ 3ನೇ ಸ್ಥಾನ ಪಡೆದುಕೊಂಡಿದೆ ಹಾಗೂ ಭಾರತದಲ್ಲಿ ನಂಬರ್ 1 ಸ್ಥಾನ ಪಡೆದಿದ್ದು, ಭಾರತೀಯರ ಮೊದಲ ಆಯ್ಕೆ ಕಜಾರಿಯಾ ಟೈಲ್ಸ್ ಆಗಿದೆ. ಕಜಾರಿಯಾ ಶೋರೂಮ್ನಲ್ಲಿ ಸಿಗುವ ಅತ್ಯುತ್ತಮ ಗುಣಮಟ್ಟದ ಆಕರ್ಷಕವಾದ ಟೈಲ್ಸ್, ಸ್ಯಾನಿಟರಿ ಐಟಂಗಳು ಬೇರೆಲ್ಲಿಯೂ ಸಿಗಲು ಸಾಧ್ಯವಿಲ್ಲ. ಹಾಗೆಯೇ ಕಟ್ಟಡದ ಇಂಟೀರಿಯರ್ ಡಿಸೈನ್ಗೆ ಬೇಕಾದ ಎಲ್ಲಾ ರೀತಿಯ ವಸ್ತುಗಳು ಲಭ್ಯವಿದ್ದು, ಬೇರೆಡೆಗೆ ಹೋಗುವ ಅಗತ್ಯವಿಲ್ಲ. ನೂತನವಾಗಿ ಪ್ರಾರಂಭವಾಗಿರುವ ಈ ಶೋರೂಮ್ನಲ್ಲಿ ಮನೆಯ ಇಂಟೀರಿಯರ್ ಡೆಕೋರ್ ಸೇರಿದಂತೆ ಕಟ್ಟಡವನ್ನ ಸುಭದ್ರವಾಗಿ, ಸುಂದರವಾಗಿ ಕಾಣಿಸಲು ಉತ್ತಮ ಗುಣಮಟ್ಟದ ಉತ್ಪನ್ನಗಳು ಈಗ ಕೊಪ್ಪದಲ್ಲಿ ಲಭ್ಯವಿದ್ದು, ಗ್ರಾಹಕರನ್ನ ಕೈಬೀಸಿ ಕರೆಯುತ್ತಿದೆ. ಮತ್ತೇಕೆ ತಡ, ಒಮ್ಮೆ ಭೇಟಿ ಕೊಡಿ ಕಜಾರಿಯಾ ಎಕ್ಸ್ಕ್ಲೂಸಿವ್ ಶೋರೂಮ್ಗೆ.
ನಮಸ್ಕಾರ, ನಾನು ಸುರೇಶ್ ಕಣಗಲ್, ಶ್ರೀ ಅನ್ನಪೂರ್ಣೇಶ್ವರಿ ಗ್ರಾನೈಟ್, ಮೇಲಿನಪೇಟೆ, ಕೊಪ್ಪ. ಈ ದಿನ ನಮ್ಮ ಕಜಾರಿಯಾ ಎಕ್ಸ್ಕ್ಲೂಸಿವ್ ಶೋರೂಮನ್ನು ಅವಧೂತ ಶ್ರೀ ಗೌರಿಗದ್ದೆ ವಿನಯ್ ಗುರೂಜಿಯವರು ಲೋಕಾರ್ಪಣೆಗೊಳಿಸಿರುತ್ತಾರೆ. ಕಜಾರಿಯಾ ಕಂಪನಿಯು ಪ್ರಪಂಚದಲ್ಲಿ 7ನೇ ಸ್ಥಾನವನ್ನು, ಏಷ್ಯಾ ಕಂಟ್ರಿನಲ್ಲಿ 3ನೇ ಸ್ಥಾನವನ್ನು ಮತ್ತು ಭಾರತದಲ್ಲಿ ಮೊದಲನೇ ಸ್ಥಾನವನ್ನು ಹೊಂದಿರುತ್ತದೆ. ಅನ್ನಪೂರ್ಣೇಶ್ವರಿ ಗ್ರಾನೈಟ್ ಮತ್ತು ಟೈಲ್ಸ್ ನಲ್ಲಿ ಎಲ್ಲ ರೀತಿಯ ಟೈಲ್ಸ್ ಮತ್ತು ಗ್ರಾನೈಟ್ಗಳು ದೊರೆಯುತ್ತದೆ. ನಮ್ಮ ಸಂಸ್ಥೆಯು ಸುಮಾರು 20 ವರ್ಷಗಳಿಂದ ಗ್ರಾನೈಟ್ ಮತ್ತು ಟೈಲ್ಸ್ ಉದ್ಯಮದಲ್ಲಿ ತೊಡಗಿದೆ. ಗ್ರಾಹಕರ ಅಭಿರುಚಿಗೆ ತಕ್ಕಂತೆ ಉತ್ತಮವಾದ ಗ್ರಾನೈಟ್, ಟೈಲ್ಸ್, ಸ್ಯಾನಿಟರಿ ಮತ್ತು ಉತ್ತಮವಾದ ಸರ್ವಿಸನ್ನು ನೀಡಿದ್ದೇವೆ. ಈಗ ನಮ್ಮಲ್ಲಿ ಕಜಾರಿಯಾ ಎಕ್ಸ್ಕ್ಲೂಸಿವ್ ಶೋರೂಮ್ ಲೋಕಾರ್ಪಣೆಗೊಂಡಿದೆ. ಗ್ರಾಹಕರು ನಮ್ಮಲ್ಲಿ ಒಮ್ಮೆ ಭೇಟಿ ಕೊಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ.
ಯುವಕರ ಮೆದುಳು ಬೆಳೆದ್ರೆ ನಮ್ಮ ಕೊಪ್ಪ ಅಯೋಧ್ಯ ಆಗೋದ್ರಲ್ಲಿ ಯಾವ ಸಂಶಯ ಇಲ್ಲ. ಹಾಗಾಗಿ ನಾವೆಲ್ಲ ಸೇರಿ ಕೆಲಸ ಮಾಡುವ. ನಾನು ಸೇರಿಕೊಳ್ತೀನಿ, ನೀವು ಸೇರಿ.
ನಾವೆಲ್ಲ ಸೇರಿ ಕಸ ಹಾಕಿದ್ದೀವಿ, ನಾವೆಲ್ಲ ಸೇರಿ ಕಸ ತೆಗೆಯೋ ಪ್ರಯತ್ನ ಆಗಲಿ. ಮತ್ತು ನನ್ನ ಹಳೆ ಫ್ರೆಂಡ್ಸ್ ಎಲ್ಲ ಇದ್ದಾರೆ ಇಲ್ಲಿ, ಕಜಾರಿಯ ಕಂಪನಿ ಓನರ್ಗಳು. ಅವರ ಓನರು ನನಗೆ ಹಳೆ ಪರಿಚಯ, ನಮ್ಮ ಗೋಲ್ಡ್ ಬೆಂಚ್ ಹೋಟೆಲ್ ಅವ್ರ ಜೊತೆಗೆ ನಮಗೆ ಸಿಕ್ಕಿದ್ರು. ಸೊ ಅವರಿಗೂ ನಮ್ಮ ಪ್ರಣಾಮ ತಿಳಿಸಿ, ಇನ್ನು ಸುರೇಶ 8 ಶೋರೂಮ್ ಮಾಡೋವನಿದ್ದಾನೆ, ನಿಮ್ಮ ಕಜಾರಿಯ ಅಲ್ಲೂ ಖಜಾನೆಯಾಗಿ ಬೆಳೀಲಿ ಅಂತ ಹೇಳ್ತಾ, ಇನ್ನು ಸುಮಾರು ಜನಕ್ಕೆ ಉದ್ಯೋಗ ಸಿಕ್ಕಿ ಊರಲ್ಲಿರೋ ನಿರುದ್ಯೋಗ ನಿವಾರಣೆ ಆಗಲಿ. ಸೊ ಅದರಲ್ಲಿ ಬಂದು 1% ದುಡ್ಡನ್ನು ನಮ್ಮೂರು ಡೆವಲಪ್ಮೆಂಟ್, ದೇವಸ್ಥಾನ ಆಗಲಿ, ಶಾಲೆ ಆಗಲಿ, ನಾವೇನು ಮಾಡ್ತಿದ್ದೀವಿ ನಿಮಗೂ ಅದನ್ನೇ ಹೇಳಿದ್ದು. ಆವಾಗ ನೋಡಿ ಡೆಮೋಕ್ರಸಿ ಬಂತು, ಜನರಿಂದ ಜನರಿಗಾಗಿ ಜನರಿಗೋಸ್ಕರ. ಸೊ ಈ ವಿಷನ್ ಇಟ್ಕೊಂಡು ನೀವೆಲ್ಲ ಬೆಳಿಬೇಕು. ಮತ್ತು ನಮ್ಮ ಹೆಂಗಸರೆಲ್ಲ ಇಲ್ಲಿದ್ದಾರೆ, ಇಡೀ ಟೀಮ್ ಇದ್ದಾರೆ. ನಮ್ಮ ದಿನೇಶ್ ಅಣ್ಣನ ಮಿಸ್ಸಸ್ ಅಲ್ಲ, ಅವಳು ಬಂದಿದ್ದಾರೆ, ಗಾಯತ್ರಿ, ನಮ್ಮ ಪಾಪ ನವೀನ್ ಅವರ ಮಿಸ್ಸಸ್. ನೋಡಿ ಈ ಸಲ ನಾನು ಅವಳು ಹೇಳಿದಾಳೆ ನನಗೆ, ನೀವು ನನಗೆ ಶಿವಗುಳಿಗನ ಹೆಸರು ಹೇಳಬಾರ್ದು ಅಂತ. ಯಾಕೆ ಖುಷಿ ಆಯಿತಾ? ತಮಾಷೆ ಮಾಡಿದ್ದಲ್ಲ ನೋಡಿ, ಒಬ್ಬ ಕಲಾವಿದ ಬೆಳೀತಾ ನೀವೆಲ್ಲ ಸಪೋರ್ಟ್ ಮಾಡಿದಾಗ ನಮ್ಮ ದೇಶದ ಕಲೆ ಬೆಳೆಯುತ್ತೆ. ಆ ಶಿವಗುಳಿಗ ನಾಟಕ ಮಾಡಬೇಕಾದ್ರೆ ಶೆಟ್ರು ಅಟ್ಟರ್ ಬಟ್ ತುಂಬ ತೊಂದರೆಯಲ್ಲಿದ್ದರು ಫಿನಾನ್ಷಿಯಲ್. ನಾವೊಂದು ಪೆನ್ ಕೊಟ್ಟು ಅವ್ರಿಗೆ ಹೇಳ್ತು, ನೀನು ಶುರು ಮಾಡಿ ನಾಟಕ, ನಿನ್ನನ್ನು ಇದು ವರ್ಲ್ಡ್ ಫೇಮಸ್ ಮಾಡುತ್ತೆ. ಸೊ ಇವರೆಲ್ಲ ನೀವೆಲ್ಲ ಅವರಿಗೆ ಕೊಪ್ಪದಲ್ಲಿ ಒಂದು ಅವ್ರು ಹೇಳಿದರು ಮೊನ್ನೆ ಭಾಷಣದಲ್ಲೂ, ಮಂಗಳೂರಲ್ಲಿ ನಾನು ರಕ್ಷಿತ್ ಶೆಟ್ಟಿ ಎಲ್ಲ ಇದ್ದ ಪ್ರೋಗ್ರಾಮಲ್ಲಿ, ಆ ಮನುಷ್ಯ ಪಾಪ ಕೊಪ್ಪವನ್ನು ಜ್ಞಾಪಕ ಮಾಡಿಕೊಂಡ್ರು. 9,000 ಜನವೋ ಎಷ್ಟೋ ಜನ ಇಲ್ಲಿ ಸೇರಿ ಸಪೋರ್ಟ್ ಮಾಡಿದರು. ನಾವು ಕೊಡೋ ಒಂದು 10 ರೂಪಾಯಿ ನಮ್ಮ ದೇಶದ ಕಲೆಯನ್ನು, ನಮ್ಮ ದೇಶದ ಸಂಸ್ಕಾರನ, ನಮ್ಮ ಊರಿನ ಕೀರ್ತಿಯನ್ನು ಬೆಳೆಸುತ್ತೆ. ಸೊ ಈ ಕಾನ್ಷಿಯಸ್ಸಲ್ಲಿ ನಾವೆಲ್ಲ ಕೆಲಸ ಮಾಡುವ, ಒಳ್ಳೆಯದಾಗಲಿ. ಇಲ್ಲಿ ನಾನು ಬಂದು ಏನಾಗಿದ್ದಿಲ್ಲ, ಸುರೇಶಂಗೆ ಬ್ಯಾಂಕವ್ರು ಲೋನ್ ಕೊಟ್ಟಿದ್ದಾರೆ, ಸುರೇಶ ಕೆಲಸ ಮಾಡಿದೆಲ್ಲ ಮಾಡಿದ್ದಾನೆ. ಮತ್ತು ಅವನು ವರ್ಕರ್ಸು ಎಲ್ಲ ಟೈಲ್ಸ್ ಅಂಗಡಿಗೂ ಸುರೇಶನ್ ಡಿಫ್ರೆನ್ಸ್ ಹೇಳಿಬಿಡ್ತೀನಿ. ಅವನೆಲ್ಲೆಲ್ಲಿ ಮನೆ ಒಪ್ಕೊಂಡಿದ್ದಾನೆ ಅಲ್ಲೆಲ್ಲ 2-3 ಡೇಸಲ್ಲಿ ಅವನ ವರ್ಕರ್ಸ್ ಬಂದು ಕೆಲಸ ಮಾಡ್ತಾರೆ. ನಮ್ಮ ಆಶ್ರಮನೂ ಸೇರಿಸೇ ಹೇಳಿದ್ದು. ಸೊ ಎಲ್ಲಿ ವರ್ಕರ್ಸು ಓನರು ಎಲ್ಲರೂ ಟೋಟಲಿ 24 ಗಂಟೆ ಕೆಲಸ ಮಾಡ್ತಾರೆ, ಆ ಉದ್ಯಮ ಖಂಡಿತ ಬೆಳೆಯುತ್ತೆ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಖುಷಿ ಆಯಿತು ನಿಮ್ಮನ್ನೆಲ್ಲ ನೋಡಿ. ಚೆನ್ನಾಗಿರಿ. ಶ್ರೀಹರಿ.